ಯಾರೋ ಬಂದ್ರು ಅನ್ಸುತ್ತೆ, ಹೋಗ್ ಹೋಗ್ ನೋಡ್ಕೊ, ಹೋಗೋಗು.
ಸರಿ ಸರಿ,
ಹೋಗು ಅಂದ ತಕ್ಷಣ ಹೋಗ್ಬಿಡ್ತೆ, ಕಾಫಿ ಕೊಟ್ಬಿಟ್ಟು ಹೋಗಿ.
ತಗೋ ತಗೋ, ಬನ್ನಿ ಬನ್ನಿ ಒಳಗೆ. ಬನ್ನಿ ಬನ್ನಿ ಬನ್ನಿ.
ಅಯ್ಯೋ, ಅಪ್ಪನ ಎತ್ಕೊಳ್ಳೆ.
ನೀವ್ಯಾಕೆ ಬಂದಿದ್ದು? ಓಹೋ, ಖಾಲಿ ಕ್ಲಾಸ್ ನೋಡ್ಕೊಂಡು ಹೊಟ್ಟೆ ಉರ್ಕೊಳಕ್ಕೇನೋ.
ಏ ಅಳ್ಕಂತಾರೆ ಬಾವು, ಸ್ಟೂಡೆಂಟ್ ಬಂದಿದ್ದಾರೆ, ಮೊದಲನೇ ಸ್ಟೂಡೆಂಟು.
ಯಾರೋ?
ಇಲ್ಲ ಇಲ್ವಾ ಮೀನಾ?
ಬೇಕಾಗಿಲ್ಲ, ನಿನ್ನೆ ಎಲ್ಲ ನಾನು ಉಪವಾಸ ಇದ್ದೆ ಅಂತ ಈಗ ಕಾಂಪನ್ಸೇಷನ್ ಮಾಡಕ್ ಬಂದಿದ್ಯಾ ನೀನು?
ಏ ಮನೆಯಲ್ಲಿ ಅತ್ತೆ ಸೊಸೆ, ಇಲ್ಲಿ ಸ್ಟೂಡೆಂಟು ಟೀಚರು. ದಕ್ಷಿಣೆ ಕೂಡ ತಂದಿದ್ದೀನಿ, ಫ್ರೀ ಏನಲ್ಲ. ದಣಿಬೇಕು, ಅಲ್ಲಿವರೆಗೂ ಕುಣಿಬೇಕು, ಹಂಗೆ ಒದ್ರ ಬಿಸಾಕಿ ಹೇಳ್ತೀನಿ ಅತ್ಲಾಗೆ.
ಆಗ ಆಗ ಡ್ಯಾನ್ಸ್ ಅಂದ್ರೆ ತಾವು ರಾತ್ರಿ ಹಾಕೊಂಡ್ ಕುಣಿತೀರಲ್ಲ, ಆ ಕುಣಿತ ಅಲ್ಲ ಇದು. ಇದು ಭರತನಾಟ್ಯ, ತುಂಬಾ ಶ್ರೇಷ್ಠವಾದದ್ದು.
ಲೇ ಶಾಂತಿ, ಆದ್ರೂ ಇವಳು ಮೊದಲನೇ ಸ್ಟೂಡೆಂಟು, ಬೇಡ ಅನ್ಬಾರ್ದು ಕಣೆ ಅಪ್ಶಕುನ.
ಅಪ್ಪ ಶಕುನಾನೋ ಅಮ್ಮ ಶಕುನಾನೋ, ಇವಳು ಬೇಡ ಅಂದ್ರೆ ಬೇಡ ಅಷ್ಟೇ.
ಯಾಕತ್ತೆ, ನಾನ್ ನಿಮ್ ಹತ್ರ ಸ್ಟೂಡೆಂಟ್ ಆಗೋದಕ್ ಬಂದಿದ್ದೀನಿ, ನನಗ್ ಡ್ಯಾನ್ಸ್ ಕಲ್ಸಲ್ವಾ?
ಲೇ ಶಾಂತಿ, ದುಡ್ಡು ಕೊಡ್ತಿದ್ದಾರೆ ಕಣೆ.
ಕೊಟ್ಬಿಟ್ರೆ? ಏ, ಇದು ಬಳಪ ಹಿಡ್ಕೊಂಡು ತಿನ್ಸೋ ಕಲೆ ಅಲ್ಲ ಕಣೆ, ಸ್ವಲ್ಪನಾದ್ರೂ ಜ್ಞಾನ ಜ್ಞಾನ ಇರ್ಬೇಕು ಡ್ಯಾನ್ಸ್ ಆಡಕ್ಕೆ.
ನಾನು ಡ್ಯಾನ್ಸ್ ಮಾಡ್ತೀನತ್ತೆ.
ಬೇಕಾರೆ ಟ್ರೈಲರ್ ತೋರಿಸ್ಬಿಡ್ತೀವಿ ನೋಡತ್ಲಾಗೆ. ಕಸ್ತೂರಿ ಎಲ್ಲಿ ನಿಮ್ಮ ಫೋನ್ ಕೊಡಿ. ಅಯ್ಯೋ ನಿಮಗೆ ಹೇಳ್ತೀನಲ್ಲ, ಅದ್ರಲ್ಲಿ ಕನೆಕ್ಟ್ ಮಾಡ್ಬೇಕು ತಾನು ಇದರಲ್ಲಿ. ಹಾಂ,
ನಂದ್ರಲ್ಲೇ ಹಾಕ್ತೀನಿ.
ಮೀನಾ ಶುರು ಮಾಡ್ಬಾರೆ, ಶುರು ಹಚ್ಕೊಳಮ್ಮ.
ಉಯ್ಯೋ. ಓ ಮೀನಾ ಮೀನಾ, ಅಯ್ಯೋ ಬಾ, ಸಾಕಾಗಿತ್ತು. ಆಹಾಹಾ. ಹೆಂಗೆ ಸಕ್ರೆ, ಹೆಂಗಿತ್ತು ಚಿಂದಿ ಚಿತ್ರಾನ್ನ ಡ್ಯಾನ್ಸು?
ಹಾಯ್, ಬಡ್ಕೊಬೇಕು ಹಂಗ್ ಕುಣಿತಿದ್ರ ನೀವಿಬ್ರುವೆ ಅಲ್ವೇ ಕಸ್ತೂರಿ? ಇವನು ಇನ್ನೂ ಕಸನೇ ಗುಡ್ಸಿಲ್ಲ, ಅಷ್ಟ್ರಲ್ಲಿ ನೀನು ನೆಲೆಲ್ಲ ಒಡ್ಸೋ ಸ್ಟೆಪ್ ಮಾಡ್ತಿದ್ಯಲ್ಲ.
ವೀಣಾ ಚೆನ್ನಾಗಿ ಮಾಡಿದ್ಲು ತಾನೆ?
ಮಾಡದ್ಲು ಮಾಡದ್ಲು.
ಹಾಗಾದ್ರೆ ಹೇಳ್ಕೊಡಿ ಅತ್ತೆ, ನಾನು ಕಲಿತೀನಿ.
ಹ್ಮ್, ನನಗ್ ಸರಿ ಸಮನಾಗಿ ಮಾಡು, ಆಮೇಲೆ ಬಾಕಿ ಹೇಳ್ಕೊಡ್ತೀನಿ.
Aase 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 Aase.